ನಮಸ್ಕಾರ ಸ್ನೇಹಿತರೆ. ಆ ಕುಟುಂಬವನ್ನು ಹೊರಗಿನಿಂದ ನೋಡುತ್ತಿದ್ದವರಿಗೆ ಅದೊಂದು ಸುಂದರವಾದ ಕುಟುಂಬ. ಆದರೆ ಆ ಮನೆ ಒಳಗಡೆ ಏನು ನಡೆಯುತ್ತದೆ ಅನ್ನೋದು ಚಿತ್ರಹಿಂಸೆ ಅನುಭವಿಸುತ್ತಿರುವ ಅಜ್ಜಿಗೆ ಮಾತ್ರ ಗೊತ್ತಿತ್ತು. ಅಂದಹಾಗೆ ಅಜ್ಜಿಯ ಹೆಸರು ಶಾಂತಮ್ಮ. ಅವರಿಗೆ 4 ಜನ ಮಕ್ಕಳು. ಇಬ್ಬರು ಗಂಡು ಮಕ್ಕಳು ವಿದೇಶದಲ್ಲಿದ್ದರೆ ಇನ್ನೊಬ್ಬ ಮನೆಯಲ್ಲಿಯೇ ಇದ್ದ. ಇನ್ನೊಬ್ಬ ಮಗಳು ತನ್ನ ಗಂಡನ ಮನೆಯಲ್ಲಿ ತಾನಾಯಿತು, ತನ್ನ ಸಂಸಾರವಾಯಿತು ಎಂದುಕೊಂಡು ಇರುತ್ತಿದ್ದಳು. ಶಾಂತಮ್ಮಗೆ ಈಗ 85 ವರ್ಷವಾಗಿತ್ತು. ಮೊದಲ ಇಬ್ಬರು ಗಂಡು ಮಕ್ಕಳು ತಮ್ಮ ಹೆಂಡತಿ ಮಕ್ಕಳ ಜೊತೆ ವಿದೇಶದಲ್ಲಿದ್ದು ಇಬ್ಬರು ಸಹ ಹೆತ್ತ ತಾಯಿಯನ್ನು ಮರೆತಿದ್ದರು. ಮಗಳು ಅಷ್ಟೇ, ತನ್ನ ಮಕ್ಕಳ ಜೊತೆ ಗಂಡನ ಜೊತೆ ತನ್ನಷ್ಟಕ್ಕೆ ತಾನು ಇರುತ್ತಿದ್ದಳು. ತನ್ನ ತಾಯಿಯ ಬಗ್ಗೆ ಅಥವಾ ತಮ್ಮನ ಬಗ್ಗೆ ಯಾರೂ ಯೋಚನೆ ಮಾಡುತ್ತಿರಲಿಲ್ಲ. ಮೂರನೇ ಮಗನಿಗೆ ತಾಯಿ ಎಂದರೆ ತುಂಬ ಪ್ರೀತಿ, ಮಮಕಾರ ಎಲ್ಲವೂ ಅವನಿಗಿತ್ತು. ಅವನು ಇರುವ ತನಕ ತನ್ನ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡಿದ್ದ. ಆದರೆ ವಿಧಿಯಾಟ ಬೇರೆಯೇ ಆಗಿತ್ತು. ಆ ಮಗನಿಗೆ ಹಾರ್ಟ್ ಅಟ್ಯಾಕ್ ಆಗಿ ತನ್ನ ತಾಯಿಗಿಂತ ಮೊದಲು ತೀರಿಕೊಂಡಿದ್ದನು. ಬಂಗಾರದಂತಿದ್ದ ಮಗನಿಗೆ ಇಬ್ಬರು ಮಕ್ಕಳಿದ್ದರು. ಮಗನಿಗೆ ತಾಯಿಯ ಬುದ್ಧಿ ಬಂದಿತ್ತೇ ಹೊರತು ತಂದೆಯ ಒಳ್ಳೆಯ ಬುದ್ಧಿ ಸ್ವಲ್ಪವೂ ಇರಲಿಲ್ಲ. ಆದರೆ ಮಗಳು ಪೂರ್ತಿ ತಂದೆಯ ಬುದ್ಧಿಯನ್ನೇ ಹೊತ್ತುಕೊಂಡು ಹುಟ್ಟಿದ್ದಳು. ತಂದೆ ತೀರಿ ಹೋದ ಮೇಲೆ ಮೊಮ್ಮಗ ಅಜ್ಜಿಯ ಜೊತೆ ತುಂಬಾ ಕ್ರೂರವಾಗಿ ನಡೆದುಕೊಳ್ಳುತ್ತಿದ್ದನು. ಸೊಸೆಯಂತೂ ಅತ್ತೆಗೆ ಯಾವಾಗಲೂ ಚುಚ್ಚಿ ಮಾತನಾಡುತ್ತಿದ್ದಳು. ಅಷ್ಟೇ ಅಲ್ಲದೆ ಎಲ್ಲದಕ್ಕೂ ಹಂಗಿಸುತ್ತಿದ್ದಳು. ಒಂದು ದಿನ ಶಾಂತಮ್ಮನವರು ಊಟಕ್ಕೆ ಬಂದು ಕೂತು ಇನ್ನೇನು ಒಂದು ತುತ್ತು ಅನ್ನವನ್ನು ಬಾಯಿಗಿಡಬೇಕು ಅನ್ನುವಷ್ಟರಲ್ಲಿ ಅವರ ಸೊಸೆ ಬಂದು, ಈ ಮುದುಕಿಗೆ ಮನೆಯಲ್ಲಿ ಕೂತು ತಿಂದು ತಿಂದು ಚರ್ಬಿ ಜಾಸ್ತಿಯಾಗಿದೆ, ಮನೆ ಕೆಲಸ ಎಲ್ಲ ನಾನೇ ಮಾಡಬೇಕು, ಬಿಟ್ಟಿಯಾಗಿ ಊಟ ಮಾಡೋಕೆ ಮಾತ್ರ ರೆಡಿಯಾಗಿ ಬಂದು ಕೂತು ಬಿಡ್ತಾಳೆ. ನನ್ನ ಮಕ್ಕಳು ದುಡಿದ ದುಡ್ಡಲ್ಲಿ ಇವಳನ್ನು ಸಾಕೋದು ಬೇರೆ ನನ್ನ ಗ್ರಹಚಾರ. ನನ್ನ ಗಂಡ ಸಾಯೋದಕ್ಕಿಂತ ಇವಳೇ ಸತ್ತು ಹೋಗಿದರೆ ಎಷ್ಟು ಚೆನ್ನಾಗಿರ್ತಿತ್ತು. 85 ವರ್ಷ ಆದರೂ ಕೂಡ ಇನ್ನೂ ನೆಗೆದು ಬಿದ್ದಿಲ್ಲ, ಗಟ್ಟಿಯಾಗೇ ಇದ್ದಾಳೆ. ಇನ್ನು ಎಷ್ಟು ದಿನ ಅಂತ ನಮಗೆಲ್ಲ ಕಷ್ಟ ಕೊಟ್ಕೊಂಡು ಇರ್ತೀಯ, ಥೂ ನಿನ್ನದು ಒಂದು ಜನ್ಮನ ಅಂತ ಬೈದು ಶಾಂತಮ್ಮನವರ ಕಣ್ಣಲ್ಲಿ ಸದಾ ನೀರು ಸುರಿಸುತ್ತಿದ್ದಳು. ತನ್ನ ಸೊಸೆ ಮಾತು ಕೇಳಿ ಶಾಂತಮ್ಮನವರಿಗೆ ಒಂದು ತುತ್ತು ಊಟವೂ ಸೇರದೆ ಹೋಯಿತು. ಒಂದು ವೇಳೆ ಕೊಟ್ಟಿರುವ ಊಟವನ್ನೇನಾದರೂ ಬಿಸಾಕಿದರೆ ತನ್ನ ಸೊಸೆ ಎಲ್ಲಿ ಮತ್ತೆ ಬೈಯುತ್ತಾಳೋ ಅನ್ನೋ ಭಯದಿಂದ ಅನ್ನ ತಿನ್ನುವ ಮನಸ್ಸಿಲ್ಲದಿದ್ದರೂ ಕೂಡ ಬಲವಂತವಾಗಿ ಊಟ ಮಾಡಿದರು. ಶಾಂತಮ್ಮನವರಿಗೆ 4 ಎಕರೆ ಜಮೀನಿತ್ತು. ಆ ಜಮೀನಿಗೋಸ್ಕರನೇ ಸೊಸೆ ಇನ್ನೂ ಅವರನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದಳು. ಶಾಂತಮ್ಮನವರ ಮೊಮ್ಮಗ ಒಂದು ದಿನ ತನ್ನ ತಾಯಿಯ ಜೊತೆ 4 ಎಕರೆ ಜಮೀನಿನ ವಿಷಯವನ್ನು ಮಾತನಾಡುತ್ತಿದ್ದ. ಅಮ್ಮ, ಈ ಮುದುಕಿ ಇನ್ನೂ ಎಷ್ಟು ದಿನ ಇಲ್ಲಿರೋದು? ನಮ್ಮ ಪಾಲಿನ ಆಸ್ತಿ ಒಂದು ಸಲ ನಮ್ಮ ಕೈಗೆ ಬಂದು ಬಿಟ್ಟರೆ ಆಮೇಲೆ ಈ ಮನೆಯಿಂದ ಎತ್ತುಕೊಂಡು ಹೋಗಿ ಎಲ್ಲಾದರೂ ಬಿಸಾಕಿ ಬರ್ತಿದ್ದೆ. ಎಷ್ಟು ದಿನ ಅಂತ ಕಾಯೋದಮ್ಮ? ನಾನು ಕೂಡ ಏನಾದರೂ ಸ್ವಂತವಾಗಿ ಉದ್ಯೋಗ ಮಾಡಬೇಕು. ಈ ಮುದುಕಿನ ನಾನು ಇದ್ರ ಬಗ್ಗೆ ಇವತ್ತೇ ಕೇಳ್ತೇನೆ ಅಂತ ಶಾಂತಮ್ಮ ಇದ್ದಲ್ಲಿ ಬಂದು, ಏ ಮುದುಕಿ, ಈ ಮನೆಯಲ್ಲಿ ನೀನು ಇರಬೇಕಂದ್ರೆ ಆಸ್ತಿಯನ್ನೆಲ್ಲ ನಮ್ಮೆಲ್ಲರ ಹೆಸರಿಗೆ ಬರೆದು ಬಿಡು, ಇಲ್ಲ ಅಂದರೆ ಇವತ್ತೇ ನಿನ್ನನ್ನು ಈ ಮನೆಯಿಂದ ಓಡಿಸಿ ಬಿಡ್ತೀನಿ, ಒಂದು ತುತ್ತು ಅನ್ನ ನೀರು ಸಹ ನಿನಗೆ ಸಿಗಲ್ಲ ಅಂದಾಗ, ಯಾಕೋ ಮಂಜ ಈ ಥರ ಮಾತಾಡ್ತೀಯಾ? ನಾನು ನಿನ್ನ ಅಜ್ಜಿ ಅಲ್ವಾ? ಪ್ರೀತಿಯಿಂದ ಅಜ್ಜಿ ಅಂತ ಕರೆಯೋ, ನನಗೂ ಕೇಳಕ್ಕೆ ಖುಷಿಯಾಗುತ್ತೆ. ನಾನು ಸತ್ತ ಮೇಲೆ ಈ ಆಸ್ತಿಯೆಲ್ಲ ನಿಮಗೆ ಅಲ್ವೇನೋ ಸೇರೋದು? ನಾನು ಎಲ್ಲಿ ತನಕ ಇರ್ತೇನೆ ಅಲ್ಲಿ ತನಕ ಈ ಆಸ್ತಿಯೆಲ್ಲ ನನ್ನ ಹೆಸರಲ್ಲಿ ಇರಲಿ. ನಾನು ತೀರಿಕೊಂಡ ನಂತರ ನೀವೆಲ್ಲ ಇದನ್ನು ಹಂಚಿಕೊಳ್ಳಿ ಎಂದು ಹೇಳಿದಾಗ, ನೀನು ನೆಗೆದು ಬೀಳೋ ತನಕ ಕಾಯೋಕೆ ನಮ್ಮ ಹತ್ರ ಟೈಮ್ ಇಲ್ಲ, ಈಗಲೇ ಹೇಳು, ಎಲ್ಲ ಆಸ್ತಿಯನ್ನು ನಮ್ಮ ಹೆಸರಿಗೆ ಮಾಡ್ತೀಯೋ ಇಲ್ವೋ? ನೋಡು ಮಂಜ, ನಾನು ನಿನಗೆ ಆಗಲೇ ಹೇಳಿದ್ನಲ್ಲಪ್ಪ, ನಾನು ಇರೋ ತನಕ ನನ್ನ ಹೆಸರಲ್ಲಿ ಇರುತ್ತೆ, ನಾನು ಯಾರಿಗೂ ಕೂಡ ಬರೆದು ಕೊಡಲ್ಲ ಅಂತ. ಓಹೋ ಹೌದಾ, ಅದು ನೀನು ಹೇಗೆ ಬರೆದು ಕೊಡಲ್ಲ ಅಂತ ನಾನು ಕೂಡ ನೋಡ್ತೀನಿ ಅಂತ ಹೇಳಿ ಪಕ್ಕದಲ್ಲಿದ್ದ ಒಂದು ಕೋಲನ್ನು ತೆಗೆದುಕೊಂಡು ಅಜ್ಜಿಗೆ ಹೊಡೆಯತೊಡಗಿದನು. ಆ ಏಟು ತಾಳಲಾರದೆ ಜೋರಾಗಿ ಅಜ್ಜಿ ಕಿರುಚಾಡುತ್ತಿತ್ತು. ಅವರ ಸೊಸೆ ಅಲ್ಲೇ ನಿಂತುಕೊಂಡಿದ್ದರೂ ಸಹ ತಮಾಷೆ ನೋಡುತ್ತಿದ್ದಳು. ಮಗನನ್ನು ಬಿಡಿಸುವ ಪ್ರಯತ್ನ ಮಾಡಲಿಲ್ಲ. ಅಜ್ಜಿಯ ಕಿರುಚಾಟ ಕೇಳಿ ಓಡಿ ಬಂದ ಮೊಮ್ಮಗಳು, ಅಣ್ಣ ಏನು ಮಾಡ್ತಾ ಇದ್ದೀಯಾ ಅಜ್ಜಿಗೆ, ಬಿಡು ನೀನು ಅವರನ್ನ ಅಂತ ಹೇಳಿ ಅಣ್ಣನ ಕೈಯಲ್ಲಿದ್ದ ಕೋಲನ್ನು ಕಿತ್ತುಕೊಂಡು ಬಿಸಾಕಿದಳು. ನಂತರ ಅಜ್ಜಿ ಹತ್ತಿರ ಹೋಗಿ ಅಜ್ಜಿಯನ್ನು ಎಬ್ಬಿಸಿ, ಅಜ್ಜಿ ನೋವಾಯ್ತಾ ನಿನಗೆ? ಅಳಬೇಡ ಅಜ್ಜಿ, ನಾನಿದ್ದೀನಲ್ಲ, ನಾನು ನಿಮಗೆ ಏನಾಗೋದಕ್ಕೂ ಬಿಡೋದಿಲ್ಲ, ಇವರಿಗೆಲ್ಲ ಮನುಷ್ಯತ್ವ ಅನ್ನೋದೇ ಇಲ್ಲ, ನೀವೇನೂ ಚಿಂತೆ ಮಾಡಬೇಡಿ, ನಿಮ್ಮ ಮೊಮ್ಮಗಳು ನಾನಿನ್ನೂ ಜೀವಂತವಾಗಿದ್ದೇನೆ, ಹಾಗಿರುವಾಗ ಯಾರು ನಿಮ್ಮನ್ನು ಮುಟ್ಟುತ್ತಾರೆ ಅಂತ ನಾನು ನೋಡ್ತೀನಿ ಅಂತ ಹೇಳಿ ಕೋಪದಿಂದ ತನ್ನ ಅಣ್ಣನ ಹಾಗೂ ತಾಯಿಯ ಕಡೆ ಕಣ್ಣನ್ನು ಕೆಂಪಗೆ ಮಾಡಿ ನೋಡಿದಳು. ಆಗ ಅವಳ ತಾಯಿ ಹಾಗೂ ಅಣ್ಣ ಅಲ್ಲಿಂದ ಹೊರಟು ಹೋದರು. ಅವಳು ಔಷಧಿ ತಂದು ಕಾಲುಗಳಿಗೆ ಹಚ್ಚಿದಳು. ಅಜ್ಜಿ ನೋವಿನಿಂದ ನರಳುತ್ತಿದ್ದನ್ನು ನೋಡಿ ಅವಳಿಗೆ ತುಂಬಾನೇ ದುಃಖ ಆಯಿತು. ತನ್ನ ಹಣೆಬರಹವನ್ನು ನೆನೆದುಕೊಂಡು ಶಾಂತಮ್ಮ ಮರುಗತೊಡಗಿದರು. ಆಗ ಶಾಂತಮ್ಮನವರು ಮೊಮ್ಮಗಳು ನೇತ್ರಾಗೆ, ಮಗ, ನಾನು ನನ್ನ ಆಸ್ತಿನ ನಿಮ್ಮೆಲ್ಲರ ಹೆಸರಿಗೆ ಬರಿತೀನಿ, ನನಗೆ ದಿನಾಲೂ ಈ ನೋವು ತಿಂದು ತಿಂದು ಸಾಕಾಗಿದೆ. ನಿನ್ನ ಅಮ್ಮ ನೋಡಿದರೆ ಯಾವಾಗಲೂ ನನ್ನ ಚುಚ್ಚು ಮಾತುಗಳಿಂದ ಬೈತಾ ಇರ್ತಾಳೆ. ಇಂದು ನಿನ್ನ ಅಣ್ಣ ಹೊಡೆಯುವುದನ್ನು ನನ್ನ ಕೈಯಲ್ಲಿ ಸಹಿಸಿಕೊಳ್ಳೋಕೆ ಆಗಲ್ಲ. ಅವನ ಶಕ್ತಿಯನ್ನೆಲ್ಲ ಬಿಟ್ಟು ನನ್ನ ಮೇಲೆ ಹೊಡೆಯುತ್ತಾನೆ. ಆ ಏಟು ತಿಂದು ನೋವು ತಡೆದುಕೊಳ್ಳಲು ಆಗುತ್ತಿಲ್ಲ, ಪ್ರಾಣ ಹೋದಂತೆ ಆಗುತ್ತಿದೆ. ನನಗೆ ಈ ಆಸ್ತಿಯೆಲ್ಲ ಏನೂ ಬೇಡ ಎಂದು ಹೇಳಿದಾಗ, ನೋಡಜ್ಜಿ, ನಾನು ಹೇಳ್ತಾ ಇದ್ದೀನಿ ನಿಮಗೆ, ನೀವು ಹಾಗೆಲ್ಲ ಏನೂ ಮಾಡಬಾರ್ದು, ನೀವು ಸುಮ್ಮನೆ ಇರಿ. ಒಂದು ವೇಳೆ ನೀವೇನಾದರೂ ಹಾಗೆ ಮಾಡಿಬಿಟ್ರೆ ಒಂದು ಸಲ ನಿಮ್ಮ ಆಸ್ತಿ ಕೈತಪ್ಪಿ ಹೋಯಿತು ಅಂದರೆ ಯಾರೂ ಕೂಡ ನಿಮ್ಮ ಕಡೆ ತಿರುಗಿ ನೋಡಲ್ಲ. ಈಗಷ್ಟೇ ಇಷ್ಟೊಂದು ಹೊಡೆಯುತ್ತಾರೆ, ನೋಯಿಸ್ತಾರೆ. ಇನ್ನೇನಾದರೂ ಆಸ್ತಿ ಅವರ ಕೈಗೆ ಹೋಯಿತು ಅಂದರೆ ನಿಮ್ಮನ್ನು ಈ ಮನೆಯಿಂದ ಖಂಡಿತ ಹೊರಗೆ ಹಾಕ್ತಾರೆ ಅನ್ನೋದು ನನಗೆ ಗೊತ್ತಿದೆ ಎಂದು ನೇತ್ರ ಹೇಳಿದಾಗ, ನನಗೂ ಅದೆಲ್ಲ ಗೊತ್ತು ಮಗಳೇ, ಹಾಕಿದ್ರೆ ಹಾಕ್ಲಿ ಬಿಡಮ್ಮ, ಸಾಯುವ ಕಾಲದಲ್ಲಿ ನೆಮ್ಮದಿಯ ಜೀವನ ಸಿಕ್ಕಿದ್ರೆ ಸಾಕು. ಆಸ್ತಿಯೆಲ್ಲ ಇಟ್ಟುಕೊಂಡು ನಾನೇನು ಮಾಡಲಿ? ನೀನು ನಿನ್ನ ಇಬ್ಬರು ದೊಡ್ಡಪ್ಪ ಹಾಗೂ ಅತ್ತೆಯನ್ನ ಮನೆಗೆ ಬರಲು ಹೇಳು, ಎಲ್ಲರ ಸಮ್ಮುಖದಲ್ಲಿ ಆಸ್ತಿಯನ್ನು ನಾನು ಬರೆದುಕೊಡುತ್ತೇನೆ ಎಂದು ಶಾಂತಮ್ಮ ನೋವಿನಿಂದ ಹೇಳಿದರು. ಆಗ ನೇತ್ರ, ಅಜ್ಜಿ, ಇನ್ ಮುಂದೆ ನಿಮಗೆ ಈ ರೀತಿಯೆಲ್ಲ ಹೊಡೆಯೋದಕ್ಕೆ, ನೋವಾಗೋದಕ್ಕೆ ನಾನು ಬಿಡೋದಿಲ್ಲ. ಆದರೆ ಒಂದು ಸಲ ಯೋಚನೆ ಮಾಡಿ ನೋಡಿ ನೀವು, ಈಗ ಯಾರಿಗೂ ಆಸ್ತಿಯನ್ನು ಹಂಚಬೇಡಿ ಎಂದು ಹೇಳಿದಾಗ, ಎಲ್ಲ ಯೋಚನೆ ಮಾಡಿ ಆಗಿದೆ, ಇನ್ನೇನಿದ್ರೂ ಆಸ್ತಿಯನ್ನು ಮಕ್ಕಳಿಗೆ ಭಾಗ ಮಾಡಿ ಕೊಡುವುದೊಂದೇ ಬಾಕಿ ಎಂದು ಗಟ್ಟಿ ನಿರ್ಧಾರದಿಂದ ಶಾಂತಮ್ಮನವರು ಹೇಳಿದರು. ಮೊಮ್ಮಗಳು ನೇತ್ರ ಒಲ್ಲದ ಮನಸ್ಸಿನಿಂದ ತನ್ನ ದೊಡ್ಡಪ್ಪಂದಿರು ಹಾಗೂ ಅತ್ತೆಗೆ ಫೋನ್ ಮಾಡಿ, ಅಜ್ಜಿ ನಿಮ್ಮೆಲ್ಲರಿಗೂ ಆಸ್ತಿಯನ್ನು ಭಾಗ ಮಾಡುವ ವಿಷಯದ ಬಗ್ಗೆ ಮಾತನಾಡಬೇಕಂತೆ, ನಿಮ್ಮೆಲ್ಲರಿಗೂ ಆಸ್ತಿಯನ್ನು ಹಂಚಬೇಕೆಂದುಕೊಂಡಿದ್ದಾಳೆ ಎಂದು ವಿಷಯ ತಿಳಿಸಿದಳು. ಆಗ ಅವಳ ಅತ್ತೆ ಗೀತಾ, ನೇತ್ರ, ಅಣ್ಣಂದಿರು ವಿದೇಶದಿಂದ ಯಾವತ್ತು ಇಲ್ಲಿಗೆ ಬರ್ತಾರೆ ಹೇಳು, ನಾನು ಅವತ್ತೇ ಬರ್ತೀನಿ ಎಂದು ಹೇಳಿ ಫೋನ್ ಇಟ್ಲು. ಒಂದು ವಾರದ ನಂತರ ವಿಷಯ ತಿಳಿದ ಮೂರು ಜನ ಮಕ್ಕಳು ಒಟ್ಟಿಗೆ ಮನೆಗೆ ಬಂದರು. ತಾಯಿ ಹೇಗಿದ್ದಾಳೆ ಎಂದು ಕೇಳದ ಅವರು ಆಸ್ತಿ ನಮ್ಮ ಪಾಲಿನದು, ನಮಗೆ ಬರುತ್ತದೆ ಎಂದು ತಿಳಿದಾಗ ಎಷ್ಟೇ ದೂರದಲ್ಲಿದ್ದರೂ ಮನೆಗೆ ಬಂದರು. ಯಾರು ಏನು ಅಂದುಕೊಳ್ಳಬಾರದು ಎನ್ನುವಂತೆ ತಾಯಿ ಆರೋಗ್ಯವನ್ನು ವಿಚಾರಿಸಿದರು. ಎಲ್ಲರ ಸಮ್ಮುಖದಲ್ಲಿ ಆಸ್ತಿಯನ್ನು ಮೂರು ಮಕ್ಕಳಿಗೆ ಶಾಂತಮ್ಮನವರು ಸಮನಾಗಿ ಹಂಚಿದರು. ಎರಡನೇ ಮಗ ತೀರಿ ಹೋದ ಕಾರಣ ಅವನ ಭಾಗದ ಆಸ್ತಿಯನ್ನು ಹೆಂಡತಿ ಮಕ್ಕಳಿಗೆ ಬರೆದರು. ಆಸ್ತಿ ಸಿಕ್ಕ ತಕ್ಷಣ ಎಲ್ಲರೂ ಅವರವರ ಊರಿಗೆ ಹೊರಡಲು ಸಿದ್ಧವಾದರು. ದೊಡ್ಡ ಮಗ ತನ್ನ ತಾಯಿ ಹತ್ತಿರ ಬಂದು, ನೋಡಮ್ಮ, ಆಸ್ತಿಯನ್ನೆಲ್ಲ ಬರೆದುಕೊಟ್ಟೆ ಅಂತ ಪದೇ ಪದೇ ನನಗೆ ಫೋನ್ ಮಾಡೋಕ್ಕೆ ಹೋಗಬೇಡ, ನಾನು ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿರ್ತೀನಿ ಎಂದು ಹೇಳಿದ. ಎರಡನೇ ಮಗ ಕೂಡ, ಹೌದಮ್ಮ, ನಾನು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವುದರಿಂದ ನನಗೆ ಹತ್ತಾರು ಮೀಟಿಂಗ್ ಇರುತ್ತೆ, ಹಾಗಾಗಿ ಫೋನನ್ನು ಅಟೆಂಡ್ ಮಾಡೋದಕ್ಕೆ ಆಗಲ್ಲ, ಯಾವಾಗಲಾದರೂ ಫ್ರೀ ಆದರೆ ನಾನೇ ಮಾಡ್ತೀನಿ ಎಂದು ಹೇಳಿದ. ಅಷ್ಟರಲ್ಲೇ ಮಗಳು ಬಂದು, ಅಮ್ಮ, ಅತ್ತಿಗೆ ಜೊತೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಜಗಳ ಮಾಡಬೇಡ, ಯಾಕಂದರೆ ಅವರೇ ತಾನೇ ನಿನ್ನ ನೋಡ್ಕೊಳ್ಳೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದನ್ನು ಕಲಿ, ನಾನು ಪದೇ ಪದೇ ಊರಿಗೆ ಬರೋಕ್ಕಾಗಲ್ಲ, ನನ್ನ ಗಂಡ ನನ್ನನ್ನು ಯಾವಾಗಲೂ ಇಲ್ಲಿಗೆ ಬರೋದಕ್ಕೆ ಬಿಡಲ್ಲ, ಅವರುಗಳು ಹೇಳಿದ್ದನ್ನು ಕೇಳಿಕೊಂಡು ನೀನು ಈ ಮನೆಯಲ್ಲಿ ಇರು, ನಾನು ಇನ್ನು ಬರ್ತೀನಿ ಅಂತ ಹೇಳಿ ಅವಳು ಕೂಡ ಹೊರಟು ಹೋದ್ಲು. ಆಸ್ತಿಯೆಲ್ಲ ಬರೆದುಕೊಟ್ಟಾದ ಮೇಲೆ ಶಾಂತಮ್ಮನವರ ಪಾಡು ನಾಯಿ ಪಾಡಾಗಿತ್ತು. ಮನೆಯಲ್ಲಿದ್ದ ಸೊಸೆ ಮೊದಲಿಗಿಂತಲೂ ಈಗ ಇನ್ನೂ ಹೆಚ್ಚು ಚಿತ್ರಹಿಂಸೆ ಕೊಡುತ್ತಿದ್ದಳು. ಮೊಮ್ಮಗನು ಬಾಯಿಗೆ ಬಂದಂತೆ ಬೈಯುತ್ತಿದ್ದ, ಆಗಾಗ ತಲೆಯ ಮೇಲೆ ಹೊಡೆಯುತ್ತಿದ್ದ. ಮೊಮ್ಮಗಳು ಒಬ್ಬಳು ಮಾತ್ರ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಹೀಗಿರಬೇಕಾದರೆ ಒಂದು ದಿನ ಅವರ ಸೊಸೆ ಊಟದ ವಿಚಾರದಲ್ಲಿ ತನ್ನ ಅತ್ತೆ ಜೊತೆ ಜಗಳವಾಡತೊಡಗಿದಳು. ಆಗ ಅವರಿಬ್ಬರ ಮಧ್ಯೆ ಬಂದ ಮೊಮ್ಮಗ, ಏನಾಯ್ತು ಅಮ್ಮ, ಈ ಮುದುಕಿ ಜೊತೆ ಜಗಳ ಮಾಡ್ತಿದ್ಯಾ? ಮತ್ತೆ ಏನಾದರೂ ತಕರಾರು ಮಾಡ್ತಾ ಇದ್ದಾಳಾ? ಹೌದು ಕಣೋ, ಇವಳಿಗೆ ಊಟ ಕಮ್ಮಿ ಆಯ್ತಂತೆ, ನಾನು ಕೊಡೋ ಊಟದಿಂದ ಬೇಗ ಹೊಟ್ಟೆ ಹಸಿದು ಬಿಡುತ್ತೆ, ಇನ್ನೂ ಸ್ವಲ್ಪ ಕೊಡಮ್ಮ ಅಂತ ಕೇಳ್ತಿದ್ದಾಳೆ ಅಂತ ಹೇಳಿದಾಗ, ಅಮ್ಮ ನೀವು ಇಷ್ಟು ಸ್ವಲ್ಪ ಊಟ ಕೊಟ್ಟರೆ ಅವರಿಗೆ ಎಲ್ಲಿಗೆ ಸಾಕಾಗುತ್ತೆ ಅಂತ ಹಂಗಿಸಿ ಮಾತನಾಡುತ್ತಾ, ಈಗ ನೀವು ಕೊಡ್ತಿರೋ ಊಟದಲ್ಲಿ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿದ್ರೆ ಆಗ ಈ ಮುದುಕಿ ಮಾತಾಡೋ ಶಕ್ತಿನೂ ಇರಲ್ಲ ಅಂತ ವ್ಯಂಗ್ಯವಾಗಿ ಮಾತಾಡುತ್ತಾ, ಇಬ್ಬರು ಈಗ ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಇಲ್ಲ ಅಂದರೆ ಸರಿಯಾಗಿ ಬಾರಿಸ್ತೇನೆ ಅಂತ ಹೇಳಿ ಅವನು ಅಜ್ಜಿಯ ಕೂದಲನ್ನು ಹಿಡಿದು ದರದರನೆ ಎಳೆಯುತ್ತಾ, ಇನ್ನು ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ, ಎಲ್ಲಾದರೂ ಹೋಗಿ ಸಾಯಿ ಎಂದು ಬಾಗಿಲ ಬಳಿ ಎಳೆದುಕೊಂಡು ಹೋಗಿಬಿಟ್ಟ. ಆಗ ಶಾಂತಮ್ಮನವರು, ನಾನು ಎಲ್ಲೂ ಹೋಗಲ್ಲ ಕಣೋ, ಇದು ನನ್ನ ಗಂಡನ ಮನೆ, ನೀವು ಏನೇ ಮಾಡಿದ್ರೂ ನಾನು ಸತ್ತಾದ ಮೇಲೇನೆ ಈ ಮನೆಯಿಂದ ಹೊರಗಡೆ ಹೋಗೋದು ಅಂದರು. ಅವರ ಮಾತು ಕೇಳಿದ ಅವರ ಸೊಸೆ ಕೋಪದಿಂದ ಶಾಂತಮ್ಮನವರಿಗೆ ಕಾಲಿನಿಂದ ಒದ್ದು, ಈ ಮನೆ ನಿನ್ನ ಗಂಡನದ್ದು ಇತ್ತು, ಅದು ಆಗ, ಆದರೆ ಇದು ಈಗ ನಮ್ಮ ಮನೆ, ನೀನೇ ನಿನ್ನ ಕೈಯಾರೆ ನಮ್ಮ ಹೆಸರಿಗೆ ಬರೆದು ಕೊಟ್ಟೆಯಲ್ಲ, ಅಷ್ಟು ಬೇಗ ಮರೆತು ಹೋಯ್ತಾ? ಹಿಂದೆ ತಿರುಗಿ ನೋಡದೆ ಇಲ್ಲಿಂದ ಹೋಯ್ತಾ ಇರು ಎಂದು ಸೊಸೆ ಹೇಳಿದಾಗ, ಇಲ್ಲ, ನಾನು ನೀವು ಎಷ್ಟೇ ಹೇಳಿದ್ರೂ ಹೋಗಲ್ಲ, ಇದು ನನ್ನ ಗಂಡನ ಮನೆ ಎಂದು ಶಾಂತಮ್ಮನವರು ಹಠ ಹಿಡಿದರು. ಆಗ ಮೊಮ್ಮಗ, ಅಮ್ಮ ಈ ಮುದುಕಿ ಈ ಥರ ಹೇಳಿದ್ರೆ ಕೇಳಲ್ಲ, ಅವಳಿಗೆ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಮನೆಯಲ್ಲಿದ್ದ ಒನಕೆಯನ್ನು ತಂದು ಅಜ್ಜಿಗೆ ಹೊಡೆಯುತ್ತಿದ್ದ. ಆ ನೋವನ್ನು ತಾಳಲಾರದ ಅಜ್ಜಿ ಜೋರಾಗಿ ಅಳುತ್ತಾ, ಅಯ್ಯೋ ದೇವ್ರೇ, ನನಗೆ ಯಾಕಪ್ಪ ಇಷ್ಟು ಚಿತ್ರಹಿಂಸೆ, ಏಟು ತಾಳಕ್ಕಾಗಲ್ಲ ಕಣೋ, ನಾನು ಸತ್ತೋಗ್ತೀನಿ, ಹೊಡಿಬೇಡ ಕಣೋ, ನನ್ನ ವಯಸ್ಸಿಗಾದರೂ ಬೆಲೆ ಕೊಡು, ನಾನು ಎಲ್ಲಿಗೂ ಹೋಗ್ಲಿ, ನನ್ನ ಹತ್ರ ಇರೋಕ್ಕೂ ಕೂಡ ಮನೆ ಇಲ್ಲ, ನಾನು ಇಲ್ಲೇ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇರ್ತೀನಿ, ನನಗೆ ಹೊಡಿಬೇಡ ಕಣಪ್ಪ ಅಂತ ಎಷ್ಟೇ ಅಂಗಲಾಚಿ ಕೇಳಿದ್ರೂ ಮೊಮ್ಮಗ ಅವರ ಕೈಗೆ ಸರಿಯಾಗಿ ಹೊಡೆದು ಅವರನ್ನು ದರದರ ಎಳೆದುಕೊಂಡು ಹೋಗಿ ರೋಡಿನಲ್ಲಿ ಬಿಟ್ಟ. ಅವರ ಚಾಪೆ ಬೆಡ್ಶೀಟ್ ಅವರ ಮೇಲೆ ಎಸೆದು ಮನೆಯ ಬಾಗಿಲು ಹಾಕಿ ಒಳಗೆ ಹೋದ. ಆಗ ಮೊಮ್ಮಗಳು ದೇವಸ್ಥಾನಕ್ಕೆ ಹೋಗಿದ್ದವಳು ಮನೆಗೆ ಬಂದಳು. ಅಜ್ಜಿಯ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರಿಡುತ್ತಾ ಅಜ್ಜಿಯನ್ನು ಸಮಾಧಾನ ಮಾಡುತ್ತಿದ್ದಳು. ಆಗ ಅವಳ ತಾಯಿ ಬಂದು, ಮುದುಕಿನ ಮುಟ್ಟಿದರೆ ನಿನ್ನನ್ನು ಮನೆಯಿಂದ ಹೊರಗಡೆ ಹಾಕ್ಬಿಡ್ತೀನಿ ಅಂತ ಹೇಳಿ ಅವಳನ್ನು ಮನೆ ಒಳಗೆ ಕೈ ಹಿಡಿದು ಕರೆದುಕೊಂಡು ಹೋಗಿ ಬಾಗಿಲು ಹಾಕಿದ್ರು. ಆಗ ನೇತ್ರ, ಬಿಡಮ್ಮ, ನಾನು ಅಜ್ಜಿ ಜೊತೆ ಇರಬೇಕು, ಅಜ್ಜಿಯನ್ನು ಕೂಡ ಒಳಗಡೆ ಕರ್ಕೊಂಡು ಬರೋಣ ಅಂತ ಹೇಳಿ ಅಮ್ಮನಲ್ಲಿ ಕೇಳಿಕೊಂಡ್ಲು. ಆದರೆ ಅವಳ ತಾಯಿಯ ಮನಸ್ಸು ಕರಗದೆ ಅವಳನ್ನು ಎಳೆದುಕೊಂಡು ಹೋಗಿ ರೂಮಿನೊಳಗೆ ಬಿಟ್ಟರು. ಬೀದಿಯಲ್ಲಿ ಬಿದ್ದಿದ್ದ ವಯಸ್ಸಾದ ಶಾಂತಮ್ಮನವರಿಗೆ ಎಲ್ಲಿಗೆ ಹೋಗಬೇಕೆಂದೇ ತೋಚದಂತಾಯಿತು. ಮೊಮ್ಮಗ ಹೊಡೆದದ್ದರಿಂದ ಕೈಕಾಲುಗಳೆಲ್ಲ ಊದಿಕೊಂಡು ನೋಯುತ್ತಿದ್ದವು. ಹೊಟ್ಟೆ ಕೂಡ ತುಂಬ ಹಸಿಯುತ್ತಿತ್ತು. ಅನ್ನ ತಿನ್ನುತ್ತಿದ್ದ ಕೈಯನ್ನು ಮೊಮ್ಮಗ ಹಿಡಿದುಕೊಂಡು ಹೋಗಿ ಹೊಡೆದಿದ್ದ. ಆದರೂ ಶಾಂತಮ್ಮ ನಿಧಾನವಾಗಿ ಎದ್ದು ತನ್ನ ಚಾಪೆಯನ್ನು ಎತ್ತಿಕೊಂಡು ಕುಂಟುತ್ತಾ ಒಂದು ದೇವಸ್ಥಾನದ ಹತ್ತಿರ ಹೋಗಿ ಕುಳಿತುಕೊಂಡರು. ದೇವಸ್ಥಾನಕ್ಕೆ ಬರುವವರೆಲ್ಲ ಅಜ್ಜಿಯ ಮೇಲೆ ಕರುಣೆ ತೋರಿಸಿ ಪ್ರಸಾದವನ್ನು ಅವರಿಗೆ ಕೊಡುತ್ತಿದ್ದರು. ಆ ಪ್ರಸಾದವನ್ನು ತಿಂದು ಆ ದೇವಸ್ಥಾನದ ಪಕ್ಕದಲ್ಲಿದ್ದ ಮರದ ಕೆಳಗೆ ಚಾಪೆಯನ್ನು ಹಾಸಿ ಮಲಗಿಕೊಳ್ಳುತ್ತಿದ್ದರು. 15 ದಿನಗಳ ತನಕ ಅದು ಹೀಗೆ ನಡೆದುಕೊಂಡು ಹೋಯಿತು. ಆದರೆ ಆ ದೇವಸ್ಥಾನದ ಬಾಗಿಲು ಶುಕ್ರವಾರ ಮತ್ತು ಮಂಗಳವಾರ ಮಾತ್ರ ತೆಗೆಯುತ್ತಿತ್ತು. ಉಳಿದ ದಿನ ಮುಚ್ಚಿರುತ್ತಿತ್ತು. ಆ ಶುಕ್ರವಾರ ಮಂಗಳವಾರ ಬಂದ ದಿನ ಬರುತ್ತಿದ್ದ ಭಕ್ತಾದಿಗಳು ಕೊಡುತ್ತಿದ್ದ ಬಾಳೆಹಣ್ಣು ಪ್ರಸಾದವನ್ನು ಇಟ್ಟುಕೊಂಡು ಅದನ್ನೇ ವಾರಗಟ್ಟಲೆ ತಿನ್ನುತ್ತಿದ್ದರು. ಈ ಒಂದು 15 ದಿವಸದಲ್ಲಿ ಸರಿಯಾಗಿ ಅನ್ನ ನೀರು ಇಲ್ಲದೆ ಶಾಂತಮ್ಮನವರು ತುಂಬ ಸೊರಗಿ ಹೋಗಿದ್ದರು. ಆಗ ಅವರ ಪರಿಸ್ಥಿತಿಯನ್ನು ನೋಡಿದ ಅಲ್ಲಿಯ ಸ್ಥಳೀಯರೆಲ್ಲರೂ ಈ ಅಜ್ಜಿಯನ್ನು ಆಶ್ರಮಕ್ಕೆ ಸೇರಿಸಲು ನಿರ್ಧಾರ ಮಾಡಿದರು. ಆಶ್ರಮದವರಿಗೆ ಫೋನ್ ಮಾಡಿ ಅಜ್ಜಿಯನ್ನು ಕರೆದುಕೊಂಡು ಹೋಗಲು ತಿಳಿಸಿದರು. ವೃದ್ಧಾಶ್ರಮದ ಮಾಲೀಕ ಚಂದ್ರಚೂಡ ಅವರು ದೇವಸ್ಥಾನದ ಬಳಿ ಬಂದು ಅಜ್ಜಿಯ ಪರಿಸ್ಥಿತಿಯನ್ನು ನೋಡಿ ತುಂಬ ಮರುಕಪಟ್ಟರು. ಅಜ್ಜಿ, ನಾವು ವೃದ್ಧಾಶ್ರಮದಿಂದ ಬಂದಿದ್ದೇವೆ, ನಿಮ್ಮ ಹೆಸರು ಏನು ಎಂದು ಕೇಳಿದರು. ನಿಧಾನವಾಗಿ ಕಣ್ಣು ಬಿಡುತ್ತಾ, ನನ್ನ ಹೆಸರು ಶಾಂತಮ್ಮ ಕಣಪ್ಪ. ಎಷ್ಟು ವರ್ಷ ಆಯಿತು ನಿಮಗೆ? ಈಗ ನನಗೆ 85ರಿಂದ 86 ವರ್ಷ ಆಗಿರ್ಬೋದು. ಯಾಕೆ ನೀವು ಇಲ್ಲಿ ಈ ಪರಿಸ್ಥಿತಿಯಲ್ಲಿ ಇದ್ದೀರಾ? ನಿಮಗೆ ಮಕ್ಕಳು ಯಾರೂ ಇಲ್ವಾ? ನನಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಇದ್ದಾರಪ್ಪ, ಆದರೆ ಯಾರೂ ನೋಡಿಕೊಳ್ಳೋದಿಲ್ಲ. ಇದ್ದ ಜಮೀನು ಆಸ್ತಿಯೆಲ್ಲ ಅವರ ಹೆಸರಿಗೆ ಬರೆದು ಕೊಟ್ಟಾದ ಮೇಲೆ ನನ್ನನ್ನು ಮನೆಯಿಂದ ಹೊರಹಾಕಿದರು. ನನಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಈ ದೇವಸ್ಥಾನದ ಬಳಿ ಬಂದು ಇದ್ದು ಬಿಟ್ಟೆ. ನನ್ನ ಮೊಮ್ಮಗಳು ತುಂಬ ಒಳ್ಳೆಯವಳು. ಅವಳು ನನ್ನನ್ನು ನೆನೆಸ್ಕೊಂಡು ಎಷ್ಟು ಕೊರಗ್ತಿದ್ದಾಳು. ಆದರೆ ಆ ಪಾಪಿಗಳು ಅವಳನ್ನು ನನ್ನ ಬಳಿ ಬರಲು ಬಿಟ್ಟಿರುವುದಿಲ್ಲ ಎಂದು ಹೇಳಿದರು. ಅವರು ಇಲ್ಲದಿದ್ದರೆ ಏನಜ್ಜಿ, ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ತೇನೆ ಎಂದು ಹೇಳಿದ ಚಂದ್ರಚೂಡ ಅವರ ಮಾತು ಕೇಳಿದ ಅಜ್ಜಿಯ ಕಣ್ಣುಗಳಿಂದ ನೀರು ತುಂಬಿ ಬಂದವು. ಸ್ವಂತದವರೇ ಬೀದಿಯಲ್ಲಿ ಬಿಟ್ಟಾಗ ನೀನು ಬಂದು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎನ್ನುತ್ತಿದ್ದೀಯ.
ನನಗೆ ಏನು ಹೇಳಬೇಕೆಂದು ಗೊತ್ತಾಗುತ್ತಿಲ್ಲಪ್ಪ ಎಂದು ಅವನ ಎರಡು ಕೈಗಳನ್ನು ಕಣ್ಣಿಗೆ ಒತ್ತಿಕೊಂಡು ಅಳತೊಡಗಿದರು. ಆಗ ಚಂದ್ರಚೂಡ ಅವರು, ಅಳಬೇಡ ಅಜ್ಜಿ, ಯಾಕಳ್ತೀಯ, ಯಾರೂ ಇಲ್ಲ ಅಂತ ಅನ್ಕೋಬೇಡ, ಇನ್ಮೇಲೆ ನಾನಿದ್ದೀನಿ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೇನೆ, ನಡಿ ಅಜ್ಜಿ ಹೋಗೋಣ ಅಂತ ಹೇಳಿ ಅವರ ಕಣ್ಣೀರನ್ನು ಒರೆಸಿ ಅವರನ್ನ ಮೇಲೆ ಎಬ್ಬಿಸಲು ಪ್ರಯತ್ನಪಟ್ಟರು. ಆಗ ಅಜ್ಜಿ ನೋವಿನಿಂದ, ನಿಧಾನ ಕಣಪ್ಪ, ಮೊಮ್ಮಗ ಕೈಕಾಲುಗಳಿಗೆ ಒನಕೆಯಿಂದ ಹೊಡೆದಿದ್ದಾನೆ, ತುಂಬ ನೋವಿದೆ ಅಂತ ಹೇಳಿದರು. ಆಗ ಅವರು ನಿಧಾನವಾಗಿ ಅಜ್ಜಿಯನ್ನು ಎತ್ತಿಕೊಂಡು ತಮ್ಮ ಗಾಡಿಯಲ್ಲಿ ಕೂರಿಸಿ ಅವರನ್ನು ಆಶ್ರಮಕ್ಕೆ ಕರೆದುಕೊಂಡು ಹೋದರು. ಅಜ್ಜಿಯನ್ನು ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಬಂದ ಚಂದ್ರಚೂಡ ಅವರು ಶಾಂತಮ್ಮನನ್ನು ಚೆನ್ನಾಗಿ ನೋಡಿಕೊಂಡರು. ದಿನೇ ದಿನೇ ಅಜ್ಜಿ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡು ಬಂದಿತು. ಚಂದ್ರಚೂಡ ಅವರು ತನ್ನ ಸ್ವಂತ ತಾಯಿಯ ಥರ ಅವರನ್ನು ಆರೈಕೆ ಮಾಡಿದರು. ಅವರ ಆರೈಕೆಯಲ್ಲಿ ಶಾಂತಮ್ಮನವರು ತಮ್ಮ ನೋವನ್ನೆಲ್ಲ ಮರೆಯತೊಡಗಿದರು. ತೀರಿ ಹೋದ ಅವರ ಮಗ ಯಾವ ರೀತಿ ನೋಡಿಕೊಳ್ಳುತ್ತಿದ್ದನೋ ಅದೇ ರೀತಿ ಈ ಚಂದ್ರಚೂಡರವರು ಕೂಡ ಶಾಂತಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳತೊಡಗಿದರು. ಒಂದು ದಿನ ಅಜ್ಜಿ ಟೀ ಕುಡಿಯುತ್ತಿರಬೇಕಾದರೆ ತನಗೆ ಕೊಟ್ಟಿದ್ದ ಬಿಸ್ಕೆಟನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಎತ್ತಿಡತೊಡಗಿದರು. ಅದನ್ನು ನೋಡಿದ ಚಂದ್ರಚೂಡರವರು, ಯಾಕೆ ಅಜ್ಜಿ ಈ ಬಿಸ್ಕೆಟ್ನ ತಿನ್ನಲ್ವಾ, ಯಾರಿಗೋಸ್ಕರ ಎತ್ತಿಡ್ತಿದ್ಯಾ ಎಂದು ಕೇಳಿದಾಗ, ಇದು ನನ್ನ ಮೊಮ್ಮಗಳಿಗೋಸ್ಕರನಪ್ಪ, ಅವಳಿಗೆ ಅಪ್ಪ ಇಲ್ಲ ಅಲ್ವಾ, ಅದಕ್ಕೆ ಪಾಪ ಅವಳು ಸರಿಯಾಗಿ ಊಟ ಮಾಡ್ತಾ ಇದ್ದಾಳೋ ಇಲ್ವೋ, ನನ್ನನ್ನು ನೆನೆಸ್ಕೊಂಡು ಅದೆಷ್ಟು ಕೊರಗ್ತಿದ್ದಾಳೋ ಎಂದು ಹೇಳಿದಾಗ, ಅಲ್ಲ ಅಜ್ಜಿ, ನಿನ್ನ ಬಗ್ಗೆ ಅವರಿಗೆ ಯಾರಿಗೂ ಚಿಂತೆನೇ ಇಲ್ಲ, ಅಂಥದ್ರಲ್ಲಿ ನೀನು ಅವರ ಬಗ್ಗೆ ಇಷ್ಟೊಂದು ಚಿಂತೆ ಮಾಡ್ತೀಯಾ, ನಿನ್ನದು ತುಂಬ ಒಳ್ಳೆಯ ಮನಸ್ಸು, ಇಷ್ಟು ಒಳ್ಳೆಯ ಮನಸ್ಸಿರುವವರಿಗೆ ದೇವರು ಈ ರೀತಿ ಮಾಡಬಾರದಿತ್ತು, ನಾನು ಅದೇ ಮನೆಯಲ್ಲಿ ಇದ್ದಿದ್ದರೆ ಇಷ್ಟು ಚೆನ್ನಾಗಿ ಇರುತ್ತಿರಲಿಲ್ಲಪ್ಪ, ಆದರೆ ನೀನು ನನ್ನ ಪಾಲಿನ ದೇವರಪ್ಪ, ಆ ದೇವರನ್ನು ಇಲ್ಲಿಯ ತನಕ ನಾನು ನೋಡಿಲ್ಲ, ಆದರೆ ದೇವರ ರೂಪದಲ್ಲಿರುವ ನಿನ್ನನ್ನು ನೋಡಿ ನಿನ್ನ ಜೊತೆಗಿದ್ದು ನನ್ನ ಜೀವನ ಸಾರ್ಥಕವಾಯಿತು. ಆಗೋದೆಲ್ಲ ಒಳ್ಳೆಯದಕ್ಕೆ. ಅವರು ನನ್ನನ್ನು ಮನೆಯಿಂದ ಹೊರಗೆ ಹಾಕಿರಲಿಲ್ಲ ಅಂದಿದ್ರೆ ನನಗೆ ಇಂದು ಇಂಥ ಒಬ್ಬ ಮಗ ಸಿಗ್ತಾ ಇರಲಿಲ್ಲ. ನನ್ನ ಮೂರನೇ ಮಗ ಹಾಗೂ ಮೊಮ್ಮಗಳು ನನ್ನನ್ನು ಇದೇ ಥರ ಚೆನ್ನಾಗಿ ನೋಡಿಕೊಳ್ತಿದ್ರು. ಯಾವ ಜನ್ಮದ ಪುಣ್ಯನೋ ಈ ಜನ್ಮದಲ್ಲಿ ನಿನ್ನಂತಹ ಒಳ್ಳೆಯ ಮನುಷ್ಯನಿಂದ ನನಗೆ ಸೇವೆಯಾಗ್ತಿದೆ. ನೀನು 100 ವರ್ಷ ಚೆನ್ನಾಗಿ ಬಾಳಪ್ಪ, ಆ ದೇವರು ನಿನಗೆ ಆರೋಗ್ಯ ಆಯುಷ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಎಂದು ಹರಸಿದರು. ನಿಮ್ಮಂತಹ ಹಿರಿಯರ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇದ್ದೇ ಇರಲಿ ಅಜ್ಜಿ. ನಿಮ್ಮಂತಹ ಅಜ್ಜಿ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ, ನೀವೇನೂ ಚಿಂತೆ ಮಾಡಬೇಡಿ. ನಿಮ್ಮ ಮೊಮ್ಮಗಳು ಬಂದೇ ಬರ್ತಾಳೆ. ನಿಮ್ಮ ಮೊಮ್ಮಗಳು ಎಲ್ಲಿ ಇರುವುದು ಅಂತ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ನಾನೇ ಹೋಗಿ ಮಾತಾಡಿ ಕರ್ಕೊಂಡು ಬರ್ತಾ ಇದ್ದೆ. ನಾವು ಹುಡುಕುವ ಪ್ರಯತ್ನ ಅಂತೂ ಮಾಡ್ತೀವಿ, ನೀವೇನು ಚಿಂತೆ ಮಾಡಬೇಡಿ ಎಂದು ಹೇಳಿದಾಗ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಪ್ಪ, ನನ್ನ ಮೊಮ್ಮಗಳನ್ನು ಒಂದೇ ಒಂದು ಸಲ ಕಣ್ತುಂಬ ನೋಡೋ ಆಸೆ, ಅದನ್ನು ಈಡೇರಿಸಿದ್ರೆ ಈ ಜನ್ಮಕ್ಕೆ ನನಗೆ ಅಷ್ಟು ಸಾಕಪ್ಪ, ನಾನು ನೆಮ್ಮದಿಯಾಗಿ ಕಣ್ಣು ಮುಚ್ಕೋತೀನಿ ಅಂತ ಹೇಳಿದರು ಶಾಂತಮ್ಮ. ಆಗ ಚಂದ್ರಚೂಡ ಅವರು, ಆಯಿತು ಅಜ್ಜಿ, ನಾನು ನಿನ್ನ ಆಸೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸಲು ಪ್ರಯತ್ನ ಮಾಡ್ತೀನಿ ಎಂದು ಹೇಳಿದರು. ಶಾಂತಮ್ಮನವರು ಈ ವೃದ್ಧಾಶ್ರಮಕ್ಕೆ ಬಂದು 3 ವರ್ಷ ಆಗ್ತಾ ಬಂದಿತ್ತು. ಈ 3 ವರ್ಷದಲ್ಲಿ ಅಜ್ಜಿಯ ಮಕ್ಕಳು ಹಾಗೂ ಮೊಮ್ಮಕ್ಕಳಿಗಾಗಿ ತುಂಬ ಹಂಬಲಿಸುತ್ತಿದ್ದರು. ಅವರಿಗೆ ವಯಸ್ಸಾಗಿದ್ದರಿಂದ ಅವರ ಆರೋಗ್ಯ ಹದಗೆಡುತ್ತಾ ಹೋಗುತ್ತಿತ್ತು. ಹೀಗಿರುವಾಗ ಚಂದ್ರಚೂಡ ಅವರು ಅಜ್ಜಿಯ ವಿಡಿಯೋವನ್ನು ಮಾಡಿ, ಈ ಅಜ್ಜಿಯ ಮಕ್ಕಳು ಮೊಮ್ಮಕ್ಕಳು ಯಾರೇ ಇದ್ದರೂ ದಯವಿಟ್ಟು ನಮ್ಮ ಆಶ್ರಮಕ್ಕೆ ಬನ್ನಿ, ಅವರು ನಿಮ್ಮನ್ನು ಕೊನೆಯದಾಗಿ ನೋಡಲು ಬಯಸುತ್ತಿದ್ದಾರೆ ಅಂತ ಹೇಳಿ ವಿಳಾಸ ಮತ್ತು ಫೋನ್ ನಂಬರ್ ಹಾಕಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದರು.
ಈ ವಿಡಿಯೋ ಎಲ್ಲರಿಗೂ ಶೇರ್ ಆಗಿ ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ತಲುಪಿತು. ಅವರ ಮಗ ಹಾಗೂ ಮಗಳು ವಿಡಿಯೋವನ್ನು ನೋಡಿ ತಮಗೂ ಅದಕ್ಕೂ ಸಂಬಂಧವಿಲ್ಲ ಅಂದುಕೊಂಡು ಸುಮ್ಮನಾದರು. ತಾವು ಅವರ ಮಕ್ಕಳು ಅಂತ ಅಂದುಕೊಂಡು ಹೋದರೆ ಅಲ್ಲಿ ಅವರನ್ನು ಮನೆಗೆ ಕರೆದುಕೊಂಡು ಬರಬೇಕಾಗುತ್ತದೆ ಅಂತ ತಿಳಿದು ವಿಡಿಯೋ ನೋಡಿ ಏನು ಗೊತ್ತಿಲ್ಲದಂತೆ ನಟಿಸಿ ಸುಮ್ಮನಾದರು. ಆ ವಿಡಿಯೋವನ್ನು ಮೊಮ್ಮಗಳು ನೇತ್ರ ನೋಡಿ ತುಂಬಾನೇ ದುಃಖಪಡತೊಡಗಿದಳು. ತನ್ನ ತಾಯಿಗೆ ತಾನು ವೃದ್ಧಾಶ್ರಮಕ್ಕೆ ಹೋಗಿ ಬರುವುದಾಗಿ ತಿಳಿಸಿದಳು. ಅವಳ ಮಾತನ್ನು ಕೇಳಿದ ಅವಳ ತಾಯಿ ಕೆಂಡಾಮಂಡಲವಾದಳು. ಅಮ್ಮ, ನಾನು ಅಜ್ಜಿಯನ್ನು ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಅವರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆಯಂತೆ, ಅದಕ್ಕೆ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ಪ್ಲೀಸ್ ಅಮ್ಮ, ಬೇಡ ಅಂತ ಹೇಳಬೇಡ ಎಂದು ಕೇಳಿದಾಗ, ಸಾಕು ಮುಚ್ಚೆ ಬಾಯಿ, ಅಜ್ಜಿನ ನೋಡೋಕ್ಕೆ ಹೋಗ್ತಾಳಂತೆ, ಅಜ್ಜಿನೂ ಇಲ್ಲ ಬಜ್ಜಿನೂ ಇಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಮನೆಯಲ್ಲಿ ಬಿದ್ದಿರು, ಇವತ್ತು ನಾಳೆ ಸಾಯೋ ಆ ಮುದುಕಿನ ಇವಳು ನೋಡಕ್ಕೆ ಹೋಗ್ತಾಳಂತೆ. ಆಮೇಲೆ ಅವರು ನಿನ್ನ ನೋಡಿ ನೀನು ಅವರನ್ನು ನೋಡಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ನಿನ್ನ ಜೊತೆನೇ ಆ ಮುದುಕಿನ ಆಶ್ರಮದವರು ಮನೆಗೆ ವಾಪಸ್ ಕಳಿಸಿದ್ರೆ ಅವ್ರನ್ನ ಇಲ್ಲಿ ನೋಡ್ಕೊಳ್ಳೋರು ಯಾರು ಎಂದಾಗ, ಅಜ್ಜಿನ ನಾನು ನೋಡ್ಕೋತೀನಿ ಅಮ್ಮ, ಅವರಿಂದ ನಿಮಗೆ ಯಾವ ರೀತಿಯ ತೊಂದರೆ ಕೂಡ ಆಗಲ್ಲ, ಆ ರೀತಿ ನಾನು ಅವ್ರನ್ನ ನೋಡ್ಕೊಳ್ತೇನೆ, ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ ಎಂದು ತಾಯಿಯಲ್ಲಿ ಬೇಡಿಕೊಳ್ಳುತ್ತಾಳೆ. ನೋಡು, ಸುಮ್ಮನೆ ಜಾಸ್ತಿ ಮಾತಾಡಿದ್ರೆ ನಾಲ್ಗೆ ಮೇಲೆ ಬರೆ ಹಾಕ್ಬಿಡ್ತೀನಿ, ನಾಳೆ ಮದುವೆಯಾಗಿ ಮನೆ ಬಿಟ್ಟು ಹೋಗೋಳು ನೀನು, ಇವಳು ನೋಡ್ಕೋತಾಳಂತೆ, ನೀನು ಎಲ್ಲೂ ಹೋಗೋದು ಬೇಡ, ಸುಮ್ಮನೆ ಮನೆಗೆ ನಡಿ. ನೀನು ಏನಾದರೂ ಈ ಮನೆಯಿಂದ ಆಚೆ ಹೋಗಿದ್ದು ಗೊತ್ತಾದರೆ ಮತ್ತೆ ನಿನಗೆ ಈ ಮನೆಯಲ್ಲಿ ಜಾಗ ಇರಲ್ಲ, ಸರಿಯಾಗಿ ನೆನಪಲ್ಲಿಟ್ಕೋ. ನಿನಗೆ ಅಜ್ಜಿ ಬೇಕಾ ಇಲ್ಲ ಮನೆನಾ, ಯೋಚನೆ ಮಾಡು ಎಂದಾಗ ನೇತ್ರ, ಅಮ್ಮ ಏನನ್ನ ಹೇಳ್ತಾಳೋ ಅವಳು ಅದನ್ನೇ ಮಾಡಿಬಿಡ್ತಾಳೆ. ನಾನು ಏನಾದರೂ ಅಜ್ಜಿನ ನೋಡೋಕ್ಕೆ ಹೋದರೆ ಈ ಮನೆಗೆ ಮತ್ತೆ ಅವಳು ನನ್ನನ್ನು ಸೇರಿಸಲ್ಲ. ನಾನೀಗ ಏನು ಮಾಡಲಿ ಅಜ್ಜಿ, ನಾನು ನಿಮ್ಮ ಹತ್ತಿರಕ್ಕೆ ಬರೋಕ್ಕೆ ಆಗ್ತಿಲ್ಲ, ನನ್ನನ್ನು ಕ್ಷಮಿಸಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬೇಜಾರಿನಿಂದ ರೂಮಿನ ಒಳಗೆ ಹೋದಳು. ಅಜ್ಜಿ ಆರೋಗ್ಯ ಹದಕೆಟ್ಟು ಸಾಯುವ ಪರಿಸ್ಥಿತಿಯಲ್ಲಿದ್ದರು. ಆ ಪರಿಸ್ಥಿತಿಯಲ್ಲೂ ಮಕ್ಕಳನ್ನು ನೋಡಬೇಕು ಅಂತ ತುಂಬ ಗೋಗರೆಯತೊಡಗಿದರು. ಚಂದ್ರಚೂಡ ಅವರಿಗೆ ಅವರ ಮಕ್ಕಳ ವಿಳಾಸವನ್ನು ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಅವರು ವಿದೇಶದಲ್ಲಿದ್ದರು. ಅಜ್ಜಿಗೆ ಅವರ ಫೋನ್ ನಂಬರ್ ಆಗಲಿ ಅಥವಾ ಅವರು ಇರುವ ವಿಳಾಸವಾಗಲಿ ಹೇಳಲು ಬರುತ್ತಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕಿದ್ದರೂ ಅದಕ್ಕೆ ಅವರ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಪ್ರತಿಕ್ರಿಯೆ ನೀಡಿರಲಿಲ್ಲ. ಅಜ್ಜಿಯ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ತುಂಬಾನೇ ವೇದನೆ ಆಯಿತು. ಮಕ್ಕಳು ಮೊಮ್ಮಕ್ಕಳನ್ನು ನೋಡಬೇಕು ಅಂತ ಹೇಳಿ ಹೇಳಿನೇ ಆ ಅಜ್ಜಿ ತನ್ನ ಉಸಿರನ್ನ ನಿಲ್ಲಿಸಿತು. ಚಂದ್ರಚೂಡ ಅವರ ಮನಸ್ಸಿಗೆ ತುಂಬಾನೇ ಭಾರವಾಯಿತು. ಅಜ್ಜಿ ತೀರಿ ಹೋದ ಮೇಲೆ ಅವರ ಅಂತಿಮ ದರ್ಶನ ಪಡೆಯಲು ಸುತ್ತಮುತ್ತ ಇದ್ದವರೆಲ್ಲರೂ ಬಂದರು. ಆದರೆ ಅವರ ಮಕ್ಕಳು ಮೊಮ್ಮಕ್ಕಳು ಬರಲೇ ಇಲ್ಲ. ಕೊನೆಗೆ ಚಂದ್ರಚೂಡ ಅವರೇ ಎಲ್ಲ ವಿಧಿವಿಧಾನದಂತೆ ಅಂತಿಮ ಸಂಸ್ಕಾರವನ್ನು ಮಾಡಿ ಮುಗಿಸಿದರು. ಮಕ್ಕಳನ್ನು ಮೊಮ್ಮಕ್ಕಳನ್ನು ನೋಡಬೇಕೆನ್ನುವ ಅಜ್ಜಿಯ ಆಸೆ ಕೊನೆಗೂ ಈಡೇರಲೇ ಇಲ್ಲ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.